ನಮಸ್ಕಾರಪ್ಪ.
ನಮಸ್ಕಾರ ಅಣ್ಣ. ಅಣ್ಣ, ನಿಮ್ಮ ಹತ್ರ ವಾಸ್ತು ಬಗ್ಗೆ ಏನಾದರೂ ಮಾಹಿತಿ ಐತೆ ಅಣ್ಣ?
ನಾನು ಯಾವ ಮನೆಗಳಿಗೇನು ವಾಸ್ತು ಹಾಕಲ್ಲ.
ಹೌದಣ್ಣ.
ಆದ್ರೆ ಮನೆ ಕಟ್ಟಿದ ಮೇಲೆ ಏನು ವಾಸ್ತು ಕೆಟ್ಟೋಗಿರ್ತಾವಲ್ಲ, ಅದನ್ನ ಸುಧಾರಾಸಂಗ ಮಾಡಂತದ್ದು ಒಂದು ನನ್ನ ಹತ್ರ ಅದು.
ಹೌದು. ಹಾ ಹಾ ಹಾ.
ಇದು ಮಚ್ಚೆ ಯಂತ್ರ ಅಂತ ಇದು.
ಹೌದಣ್ಣ.
ಈ ಯಂತ್ರವನ್ನು ತಂದು ದೇವ್ ಜೂ ಮಾಡಪ್ಪ, ಇದು ಮಚ್ಚೆ ಯಂತ್ರ ಇದು.
ಹೌದು.
ಇದನ್ನ ತೋರಿಸಿದ ಮೇಲೆ ಮುಂದುವರೆದ.
ಹಾ, ರೈಟ್, ಓಕೆ.
ಇದು ಮಚ್ಚೆ ಯಂತ್ರ ಅಂತ ಇದು. ಈ ಯಂತ್ರವನ್ನು ತಂದು ದೇವ್ರ ಜಾಲ ಮ್ಯಾಗ ಇಟ್ಟು ಪೂಜೆ ಮಾಡಿದ್ರೆ ಪ್ರತಿ ಒಂದು ದುಷ್ಟ ಶಕ್ತಿಗಳು ಮನೆಗೆ ಹೋಗ್ಬೇಕಂದ್ರೆ ಇದನ್ನ ನುಂಗಿ ಬಿಡ್ತದೆ.
ಓಹೋ ಹೋ.
ಮನ್ಯಾಗ ಬರ್ತದನ ಪಟ್ಟಿಗೆ ಇದನ್ನ ನುಂಗಿ ಬಿಡ್ತದೆ, ನಿನ್ ಬೆಲಿಗೆ ಬರಕ್ಕೆ ಬಿಡಲ್ಲ ಇದು.
ಹಾ ಹಾ ಹಾ.
ಅಂತದೊಂದು ಕೆಲಸ ಮಾಡ್ತದ. ಮನೆ ವಾಸ್ತೆಲ್ಲ ಕೆಟ್ಟೋಗಿರ್ತದಲ್ಲ, ಅದನ್ನ ಸರಿಪಡಿಸ್ತದೆ ಇದು.
ಹೌದಾ? ಹಾ.
ಮನೆಗೆ ಯಾರು ಮದುವೆ ಆಗ್ಲಿಲ್ಲ ಅಂದ್ರೆ ಮದುವೆ ಆಗಂಗ ಮಾಡ್ತದೆ ಇದು.
ಓಹೋ ಹೋ.
ಮಕ್ಕಳಾಗ್ಲಿಲ್ಲಪ್ಪ ಅಂದ್ರೆ ಇದನ್ನಿಟ್ಟು ಪೂಜೆ ಮಾಡಿದ್ರೆ ಮಕ್ಕಳಾಗಂಗ ಮಾಡ್ತದೆ.
ಹ್ಮ್ ಹ್ಮ್.
ನೀನು ಯಾವುದೋ ಒಂದು ಮನೆಗೆ ಒಬ್ಬ ಮಗ ಕೆಟ್ಟ ದಾರಿಗೆ ಹೋಗ್ತಾ ಇದ್ದಾನಪ್ಪ ಅಂದ್ರೆ ಒಳ್ಳೆ ದಾರಿ ನಡ್ಸಂತ ಒಂದು ಕೆಲಸ ಮಾಡ್ತದೆ ಇದು.
ಹಾ. ಹ್ಮ್
ಪ್ರತಿಯೊಂದು ಶುಭ ಕಾರ್ಯ ಎಲ್ಲ ರೀತಿಲೇ ಚಲೋ ಕೆಲಸ ಮಾಡ್ತದೆ ನೋಡ್ರಿ.
ಹ್ಮ್ ಹ್ಮ್.
ನಿನಗೆ ಏನೇ ಒಂದು ನಿಮ್ಮ ಮನೆ ಸಮಸ್ಯೆ ಬರಕೈತಿತ್ತಂದ್ರೆ ಅದು ನಿನಗೆ ಬರಕ್ ಬಿಡಲ್ಲ.
ಹಾ.
ಫಸ್ಟ್ ತಿಂದು ಬಿಡ್ತದ ಅದನ್ನ. ಆ ಸಮಸ್ಯೆನೇ ತಿಂದು ಬಿಡ್ತದೆ ಇದು.
ಓಹೋ ಅಣ್ಣ. ಅಂದ್ರೆ ನಮಗ್ ಹತ್ತಕ್ ಬಿಡಲ್ಲ.
ಹತ್ತಕ್ ಬಿಡಲ್ಲ ಇದು.
ಹಾ ಹಾ ಹಾ.
ಅಂತ ಒಂದು ಶಕ್ತಿ ಯಂತ್ರ ಇದು.
ಹಾ ಹಾ ಹಾ.
ಮಚ್ಚ ಯಂತ್ರ ಅಂತ ಕರಿತಾರೆ ಇದನ್ನ.
ಹೌದಣ್ಣ.
ಫಸ್ಟ್ ಕ್ಲಾಸ್ ಪ್ರತಿಯೊಂದು ಕೆಲ್ಸಕ್ಕೆ ಮಾಡ್ತದ. ಮನೆಗೆ ಶಾಂತಿ ಇರ್ತದ. ಮನೆಗೆ ಜಗ್ಗಿ ಜಗಳ ಆಡ್ತದ್ರ ಅಂದ್ರೆ ಜಗಳ ಆಡ್ಕೊಡಲ್ಲ.
ಓ.
ಆ ಜಗಳ ಬರಪಟ್ಟಿ ಜಗಳನು ನುಂಗಿ ಬಿಡ್ತದೆ ಇದು.
ಹಾ ಹಾ, ಅಷ್ಟೊಂದು ಶಕ್ತಿ ಐತಿ.
ಅಷ್ಟೊಂದು ಶಕ್ತಿ ಇರ್ತದೆ ಇದಕ್ಕೆ.
ಹಾ ಹಾ ಹಾ.
ಪ್ರತಿ ಒಂದ್ರನ್ನ ಇದು ಮೇಂಟೈನ್ ಮಾಡಂತ ಒಂದು ಮಹಾಶಕ್ತಿ ಯಂತ್ರ ಅಂತ ಹೇಳ್ಬೋದು.
ಓಹೋ ಹೋ. ಇದನ್ನು ವಿಧಿ ಪ್ರಕಾರನೇ ಇರುತ್ತಣ್ಣ, ಹೆಂಗ?
ಇದನ್ನು ಅಂದ್ರೆ ಇದು ಎಲ್ಲಿಯಾದ್ರೂ ಸಿಗ್ತವೆ, ತಂದು ಪೂಜೆ ಮಾಡಿ ಕೆಲ್ಸಕ್ಕೆ ಬರಲ್ಲ.
ಹಾ.
ಇದು ಮಚ್ಚೆ ಯಂತ್ರ ಅಂದ್ರೆ ಶ್ರೀ ವೀರಾಂಜನೇಯನ ಮಚ್ಚೆ ಯಂತ್ರ ಇದು.
ಓಹೋ ಹೋ ಹೋ.
ಇದು ನಮ್ಮ ಹತ್ರ ತರಬೇಕಾಗ್ತದ. ನಾವು ನಮಗೆ ನಾವೇ ತರ್ತೀವಿ, ಇಲ್ಲ ಅವ್ರನ್ನೂ ತರ್ಬೋದು. ಇದು ಎಲ್ಲಿಯಾದ್ರೂ ಸಿಗ್ತದೆ ಇದು.
ಹೌದು ಹೌದು.
ಆದ್ರೆ ಅದಕ್ಕ ವಿಧಿ ವಿಧಾನ ಸಂಗಟ ಮಂತ್ರ ಬೇಕಲ್ಲ ಅದಕ್ಕೆ.
ಹೌದು ಹೌದು.
ಮಂತ್ರೋಪದೇಶ ಮಾಡಿ ಶಕ್ತಿ ತುಂಬಿ ಅವ್ರ ಮನೆಗೆ ಕೊಟ್ಟು ಕಳಿಸ್ತೀವಿ ನಾವು.
ಓಹೋ ಹೋ.
ಇದು ಬರೇ ತಂದಿಟ್ರೆ ಬರೇ ತಗಡೆನೆ ಆಗ್ತದೆ ಇದು.
ಹೌದಣ್ಣ, ಹೌದು.
ಅದಕ್ಕೆ ಏನಾದ್ರೂ ಒಂದು ಬೇಕಲ್ಲ ಅದಕ್ಕೆ.
ಹೌದು, ಆಧಾರ ಬೇಕಲ್ಲ.
ಬೇಕಲ್ಲ. ಅದ್ರ ಬಗ್ಗೆ ಮಾಹಿತಿ ಇದ್ದವ್ರ ಬಗ್ಗೆ ಅವ್ರ ಬಳಿಗೆ ಹೋಗಿ ಅದನ್ನ ಶಕ್ತಿ ತುಂಬಿಸಂತಂದು ಮನೆಗೆ ಇಟ್ಟರೆ ಮಾತ್ರ ಕೆಲಸ ಮಾಡ್ತದೆ.
ಅದು ಕೆಲಸ ಮಾಡುದು. ಹಾ.
ಆದ್ರೆ ಪ್ರತಿಯೊಂದು ಸಮಸ್ಯೆನ ನುಂಗಂತ ಯಂತ್ರ ನೋಡು. ನಿಮ್ಗೆ ತೆಲಿಗೆ ಬರಂತ ಒಂದು ಆಪತ್ ಬರಕೈತದ ನಿನಗಂದ್ರೆ ಅದೇ ನುಂಗಿ ಬಿಡ್ತದ. ನಿನಗ್ ಬರಂತ ನಿನಗ್ ಬರಕ್ ಬಿಡಂಗಿಲ್ಲ, ಪ್ರಭಾವ ಬೀಳ್ಕೊಡಲ್ಲ ಇದು.
ಓಹೋ. ನಮ್ಮ ಮೇಲೆ ಪ್ರಭಾವ ಬೀಳಲ್ಲ. ಹಾ. ಅದೇ ಅದೇ ಅದೇ.
ಅಂತ ಒಂದು ಶಕ್ತಿ ಯಂತ್ರ ಅಂತ ತಪ್ಪಾಗಲ್ಲ.
ಓಕೆ ಓಕೆ.
ಇದ್ರಿಷ್ಟು ಮಾಹಿತಿ ನೋಡ್ತಿದ್ರು.
ರೈಟ್ ಅಣ್ಣ, ಓಕೆ, thanks ಅಣ್ಣ.
ನಮಸ್ಕಾರ.
ಹಾಂ.